ಇದನ್ನು ನಿಭಾಯಿಸ್ತಾ ಇದ್ದೀನಿ ಅಷ್ಟೇ ನಾನು.
ಈಗ ನಿಮಗೆ ಮೆಜಾರಿಟಿ ಎಷ್ಟು ಇದೆ ಸರ್? ಕಂಪ್ಲೀಟ್ ಮೆಜಾರಿಟಿ ಇದೆಯಾ?
ನಮಗೆ ಎಲ್ಲ ಸೇರಿ ಇಪ್ಪತ್ತೆರಡು ಆಗ್ತೀವಿ ಸರ್.
ಮೂವತ್ತೈದರಲ್ಲಿ ಇಪ್ಪತ್ತೆರಡು ನಿಮ್ಮ,
ಹ್ಞೂ ಇಪ್ಪತ್ತು ಎಲೆಕ್ಟೆಡ್ ಮೆಂಬರ್ಸು,
ಇನ್ಕ್ಲೂಡಿಂಗ್ ಇಂಡಿಪೆಂಡೆಂಟ್
ಇಂಡಿಪೆಂಡೆಂಟ್ಸು, ಕಾಂಗ್ರೆಸ್ನಿಂದ ಗೆದ್ದಿರೋರು ಮತ್ತು ಎಕ್ಸ್ ಅಫಿಷಿಯಲ್ ಮೆಂಬರ್ಸ್ ಇಬ್ಬರು.
ಕಾಂಗ್ರೆಸ್ಸಿಂದ ಎಷ್ಟು ಜನ ಗೆದ್ದಿದ್ದಾರೆ ಸರ್?
ಕಾಂಗ್ರೆಸ್ನಿಂದ ಹನ್ನೆರಡು ಜನ ಗೆದ್ದಿದ್ದಾರೆ ಮೂವತ್ತೈದರಲ್ಲಿ.
ಹನ್ನೆರಡು ಜನ ಇದೆ.
ಹತ್ತು ಜನ ಬಿ ಜೆ ಪಿಯಿಂದ ಗೆದ್ದಿದ್ದಾರೆ, ಹದಿಮೂರು ಜನ ಇಂಡಿಪೆಂಡೆನ್ಸು.
ಉಳಿದವರು ಸರ್?
ಆ ಹದಿಮೂರರಲ್ಲಿ ಒಬ್ಬರು ಎ ಎ ಐ ಎಮ್ನಿಂದ ಗೆದ್ದಿರೋರು ಕೂಡ ಅದನ್ನ ಇಂಡಿಪೆಂಡೆಂಟ್ ಅಂತ ಕನ್ಸಿಡರ್ ಮಾಡಿಕೊಂಡಿದ್ದೀವಿ ನಾವು. ಹದಿಮೂರು ಜನ ಇದ್ದಾರೆ. ಆ ಹದಿಮೂರರಲ್ಲಿ ಏಳು ಜನ ನಮಗೆ ಬೆಂಬಲ ಸೂಚಿಸಿದ್ದಾರೆ.
ಹದಿಮೂರು ಜನದಲ್ಲಿ ಏಳು ಜನ.
ಹೌದು,
ಬಿ ಜೆ ಪಿಯಿಂದ ಎಷ್ಟು ಜನ ಬೆಂಬಲ ಸೂಚಿಸಿದ್ದಾರೆ?
ಬಿ ಜೆ ಪಿಯಿಂದ ನಾವು ಅವ್ರ ಬೆಂಬಲನ ಬಯಸಿಲ್ಲ. ಕೊಟ್ಟರೆ ಅವರಾಗೆ ಬೆಂಬಲ ಮಾಡ್ತೀವಿ ಅಂತ ಹೇಳಿದರೆ ಅದು ಅವ್ರ ಪಕ್ಷಕ್ಕೆ ಅವ್ರಿಗೆ ವೈಯಕ್ತಿಕ ಅವ್ರ ವಿಚಾರ. ಅದು ನಾವು ಇಂಡಿಪೆಂಡೆನ್ಸಿಗೆ ನಾವು ನಮ್ಮ ಬೆಂಬಲ ಕೇಳಿದ್ವಿ, ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದು ಒಂದು ರಾಷ್ಟ್ರೀಯ ಪಕ್ಷ ಅಲ್ಲ, ಅವ್ರ ಪಕ್ಷ ಅವ್ರ ಪರವಾಗೂ ಕೂಡ ಅಭ್ಯರ್ಥಿನ ಹಾಕಿ ಹಾಕ್ಬೇಕಲ್ಲ, ಹಾಕ್ತಾರೆ, ಅವರು ಕೂಡ ಅಭ್ಯರ್ಥಿನ ಹಾಕ್ತಾರೆ.
ಸರ್, ಇಲ್ಲಿವರೆಗೆ ನೋಡಿದಾಗೆ ನಾವು ಎಮ್ ಎಲ್ ಎಗಳೇ ಇದನ್ನೆಲ್ಲ ತಗೊಂಡು ಮುತುವರ್ಜಿ ವಹಿಸಿ ಮಾಡಿದ್ದಾರೆ ಹಿಂದಿನ ಶಾಸಕರೆಲ್ಲ. ನಮ್ಮ ಶಾಸಕರು ಯಾಕೆ ಮಾಡ್ತಾ ಇಲ್ಲ?
ಸರ್, ನೀವು ಪ್ರಶ್ನೆನ ತಪ್ಪು ವ್ಯಕ್ತಿ ಕೇಳ್ತಾ ಇದ್ದೀರಿ ಸರ್.
ಓಕೆ, ನೀವೇನು ಹೇಳ್ತೀರಿ ಹೇಳಿ.
ನಾನು ಅಲ್ಲಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ನೀವು ಅವ್ರಿಗೆ ಕೇಳ್ಬೇಕು, ನೀವು ನನಗೆ ಕೇಳಿದ್ರೆ ಪಾಪ ಅವ್ರ
ನಿಮ್ಮ ಅಭಿಪ್ರಾಯ ತಿಳಿಸ್ಬಿಡಿ ಸರ್.
ಇಲ್ಲ ಸರ್, ಶಾಸಕರು ಸಭೆಯಲ್ಲಿ ಇಲ್ಲಲ್ಲ ಸರ್, ಹಂಗಾಗಿ ತಮಗೆ ಕೇಳ್ತಾ ಇದ್ದೀವಿ.
ಬಗ್ಗೆ ನಾನು ಹೆಂಗೆ ಅಲ್ಲಲ್ಲ. ನೀವು ಏನು ಈಗ ನೋಡಿ ಸರ್, ಅವರು ಪಕ್ಷದ ಪರವಾಗಿ ಆಯ್ಕೆ ಆಗಿರೋರು, ಏನಂತ ಸ್ವಲ್ಪ ಅವರಿಗೆ ಬೇಸರ ಆಗಿರ್ಬೋದು, ಮತ್ತೊಂದಿರ್ಬೋದು. ಪಕ್ಷನೂ ಅವ್ರ ಮನವೊಲಿಸೋ ಕೆಲಸ ಮಾಡ್ತಾ ಇದೆಯಲ್ಲ, ಮಾತಾಡ್ತಾ ಇದ್ದಾರೆ, ಅವ್ರ ಜೊತೆಲಿ ಮಾತಾಡ್ತಾ ಇದ್ದಾರೆ. ನೋಡೋಣ, ಮೊನ್ನೆ ಕಮಲಾಪುರಕ್ಕೆ ಬರಲಿಲ್ಲ ಅವರು, ನಾಳೆ ಬರ್ಬೋದನ್ನೋ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ. ಅವ್ರು ಹೇಳ್ದಂಗೆ ಅವ್ರ ಜವಾಬ್ದಾರಿ ತಗೊಂಡು ಮಾಡಬೇಕು. ಬಟ್ ಸ್ವಲ್ಪ ವ್ಯತ್ಯಾಸಗಳಿದಾವೆ, ಆಗ್ತಾ ಇಲ್ಲ, ಒಂದು ಸರಿ ಹೋಗ್ಬೋದು, ನೋಡೋಣ.
ಕಮಲಾಪುರಲ್ಲಿ ಎಲೆಕ್ಷನ್ ನಡೆಯೋ ದಿವಸನೇ ಅಲ್ಲಿ ಝೂದು ಓಪನಿಂಗ್ ಇತ್ತು ಸರ್. ಅದು ಒಂದು ಸಿಂಹದ್ದು ಹುಟ್ಟುಹಬ್ಬ ಇತ್ತು, ಅಲ್ಲೇ ಬಂದಿದ್ರು, ಅಲ್ಲೇ ಹತ್ರ ಆಗ್ತಾ ಇತ್ತು, ಯಾಕೆ ಬರಲಿಲ್ಲ?
ಪಕ್ಕ.
ಸರ್, ನಾನು ಪಕ್ಷದ ಜವಾಬ್ದಾರಿನ ಈಗ ಹೆಂಗೆ ನಿಭಾಯಿಸ್ತಾ ಇದ್ದೇನೆ ಹಂಗೇನೆ ಕಮಲಾಪುರ ಚುನಾವಣೆಗೆ ಒಂದು ದಿವಸ ಮುಂಚೆ ನಾನು ಹೋಗಿದ್ದೆ. ಇಲ್ಲಿ ಹೆಂಗೆ ಸಭೆ ನಡೀತಾ ಇದೆ ಇದೇ ಸಭೆನ ಅಲ್ಲಿ ಮಾಡಿ ಎಲ್ಲರಿಗೂ ವಿಪ್ಪನ್ನು ಜಾರಿ ಮಾಡಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಜವಾಬ್ದಾರಿ ನಾನು ಮುಗಿಸ್ಕೊಂಡು ಬಂದೆ. ಯಾಕಂದರೆ ಚುನಾವಣೆಯಲ್ಲಿ ನನಗೆ ಮತ ಇಲ್ಲ, ನಾನು ಮತದಾರ ಅಲ್ಲ, ನನ್ನ ಜವಾಬ್ದಾರಿ ನಾನು ನಿರೀಕ್ಷೆ ಮಾಡಿದೆ. ಈಗ ಇದನ್ನು ಪಕ್ಷದ ಆಂತರಿಕ ವಿಷಯಗಳು ಅಂತ ಹೇಳ್ಬೇಕು, ಇದನ್ನು ನಾನು ಬಹಿರಂಗವಾಗಿ ಮಾತಾಡಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ಇಷ್ಟೇ ನಾನು ಹೇಳೋದು. ಅವರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ನೀವು ನಮ್ಮ ಶಾಸಕರು ಬಂದು ಮತದಾನ ಮಾಡಿರಿ, ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ರಿ, ಒಂದು ರಾಂಗ್ ಮೆಸೇಜ್ ಹೋಗ್ತದೆ.
ನೀವು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಅದು ಕೂಡ ತಪ್ಪು ಅಂತಲೇ ನನ್ನ ಅಭಿಪ್ರಾಯ. ಈ ರೀತಿಯಾದಂಥದ್ದು ಈಗ ನೋಡ್ರಿ, ಈಗ ಏನಾಗ್ತದೆ ಅಂತ ಹೇಳಿದರೆ ನಾವು ಕಾಂಗ್ರೆಸ್ ಪಕ್ಷದವರು ಜಾತ್ಯತೀತ ಭಾವನೆ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಜನ. ಈಗ ಯಾರಿಗಾದ್ರೂ ಒಬ್ರಿಗೆ ಚುನಾಯಿಸ್ಬೇಕಾದ್ರೆ ಒಂದು ಒಂದು ಕೋಮ್ನವರು ಒಬ್ಬರನ್ನ ಚುನಾಯಿಸೋಕೆ ಆಗೋದಿಲ್ಲ. ಈಗ ಮೂವತ್ತೈದು ಜನದಾಗ ಎಲ್ಲ ಜನ ಜಾತಿ ಜನಾಂಗದವ್ರು ಕೂಡ ಇರ್ತಾರೆ, ಅವಕಾಶಗಳು ಅಷ್ಟೇ. ಅದು ಟೆಂಪರರಿ, ಅದೇನು ಪರ್ಮನೆಂಟ್ ಯಾರ್ದೇನು ಆಸ್ತಿ ಅಲ್ಲ. ಮತ್ತು ಏನು ಅವರಿಗೆ ಸ್ವಲ್ಪ ಮನಸ್ಸಿಗೆ ನೋವು ಆಗಿರ್ಬೋದು, ನೋಡೋಣ ಮುಂದೆ ಸರಿ ಹೋಗ್ತದೆ.
ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಆಗಿತ್ತು ಸರ್.
ಯಾರು ಮೂರನೇರು ಯಾರಿಲ್ಲ ಸರ್ ಇಲ್ಲಿ, ಮೂರನೇರು ಯಾರಿಲ್ಲ. ನಾವು ಕಾಂಗ್ರೆಸ್ನವರೇ, ಅವರು ಕಾಂಗ್ರೆಸ್ನವರೇ, ಮೂರನೇರು ಯಾರಿಲ್ಲ.
ಮತ್ತೆ ಯಾಕೆ ತಾರತಮ್ಯ ಸರ್?
ಏನಪ್ಪ
ತಾರತಮ್ಯ ಯಾಕೆ ಸರ್? ನಿಮ್ಮಲ್ಲಿ ಇರೋಲ್ಲ ಅನ್ಕೊಂತೀವಿ, ಬಟ್ ಅವರಲ್ಲಿ ಯಾಕೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪ್ರೋಟೋಕಾಲ್ ಮಿಸ್ ಮಾಡಿದ್ದಾರೆ ಸರ್. ತುಕಾರಾಮ್ ಅವರು ಒಂದು ಸಂಸದರು, ಸಂಸದರಿಗೆ ಕರೀಲಿಲ್ಲ ಸರ್ ಶಿಕ್ಷಣ ದಿನಾಚರಣೆಗೆ.
ಸರ್, ನಾನು ನಿಮಗೆ ನಾನು ನಿಮಗೆ ಮತ್ತೊಂದು ಸರಿ ರಿಕ್ವೆಸ್ಟ್ ಮಾಡ್ಕೊತೀನಿ, ನೀವು ತಪ್ಪು ವ್ಯಕ್ತಿಗೆ ನಿಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ. ಏನು ಸರ್, ನನಗೆ ಸಂಬಂಧಪಟ್ಟಿದ್ದನ್ನು ಕೇಳಿದರೆ, ಪಕ್ಷಕ್ಕೆ ಸಂಬಂಧಪಟ್ಟಿದ್ದು ಕೇಳಿದರೆ ನಾನು ಹೇಳಬಲ್ಲೆ.
ಇಲ್ಲ ಇಲ್ಲ ಸರ್, ಒಂದು ಜಿಲ್ಲಾ
ಸರ್. ಒಂದು
ಓ, ಅಲ್ಲ, ಜಿಲ್ಲಾಧ್ಯಕ್ಷರಲ್ಲ, ತಮಗೆ ಜವಾಬ್ದಾರಿ ಇರುತ್ತಲ್ಲ ಸರ್, ಹಂಗಾಗಿ.
ಜಿಲ್ಲಾ ಅಧ್ಯಕ್ಷರು ಸರ್ ನೀವು. ನೀವು ಜಿಲ್ಲಾ ಅಧ್ಯಕ್ಷರು ಅಂದ ಮೇಲೆ ನೀವು ಅಧ್ಯಕ್ಷರಿಗೆ ನೇರ ಸಂಪರ್ಕ ಇರ್ತೀರಿ ಸರ್. ಒಂದು ಪಕ್ಷದಿಂದ ಗೆದ್ದು ಬಂದವರು ಅವರು, ಪಕ್ಷ ನಿಮ್ಮನ್ನು ಗುರುತಿಸಿ ಜಿಲ್ಲಾಧ್ಯಕ್ಷ ಸ್ಥಾನ ಕೊಟ್ಟಿರೋದು. ಇಲ್ಲಿ ಏನೋ ಹೆಚ್ಚು ಕಡಿಮೆ ಆತಂದ್ರೆ ಜಿಲ್ಲಾಧ್ಯಕ್ಷರು ಏನ್ ಮಾಡ್ತಿದ್ದೀರಾ ಅಂತ ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತಾರೆ. ಈ ತರ ಒಂದು ಅವಘಡ ನಡೆದಾಗ ನಿಮಗೆ ಪ್ರಶ್ನೆ ಬರೋದು ಸರ್, ಏನ್ ಮಾಡ್ತಿದ್ದೀರಾ ಸರ್ ನೀವು ಕೇಳೋ ಅಧಿಕಾರ ಅವ್ರಿಗೆ ಇರುತ್ತಲ್ಲ ಸರ್.
ಅಲ್ಲಲ್ಲ, ಈಗ ಈಗ ಇಲ್ಲಿ ಕೂಡ ಅದು ತಾವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಯಾಕಂದರೆ ಈ ಜವಾಬ್ದಾರಿ ಕೊಟ್ಟಿದ್ಮೇಲೆ ಅದನ್ನು ನಾನು ನಿಭಾಯಿಸಲೇಬೇಕು.
ಹಾ,
ನನ್ನ ಮೇಲೂ ಕೆಲವರು ಇರ್ತಾರೆ, ಕೇಳ್ತಾರೆ. ಅದು ನಮ್ಮ ಪಕ್ಷದ ಆಂತರಿಕ ವಿಷಯ ಸರ್. ನಾವು ಅದನ್ನೇನು ರಿಪೋರ್ಟ್ ಮಾಡಬೇಕು, ಅದನ್ನು ಹೇಳ್ಬೇಕು, ನಾವು ಆ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ. ಎಲ್ಲವನ್ನು ನಾವು ಬಹಿರಂಗವಾಗಿ ಮಾತಾಡೋಕೆ ಬರಲ್ಲ.
ನಾವು ಶಾಸಕರಿಗೆ ಪ್ರಶ್ನೆ ಕೇಳೋದು ಜನರ ಸಮಸ್ಯೆ ಬಗ್ಗೆ, ಪಕ್ಷದ ಬಗ್ಗೆ ಸಮಸ್ಯೆ ಕೇಳೋದು ಪಕ್ಷದಲ್ಲಿ ಇರುವ ಒಂದು ಅಧ್ಯಕ್ಷರು.
ಸೊ ಅದು ನಾವು ಪಕ್ಷದ ವೇದಿಕೆನ ಮಾತಾಡ್ಕೊಳ್ತೀವಿ ಸರ್, ಪಕ್ಷದ ವೇದಿಕೆನ ಮಾತಾಡ್ಕೊಳ್ತೀವಿ.
ಅವರು ಶಾಸಕರಿಗೆ ಏನಂತಂದ್ರೆ ಇಲ್ಲಿವರೆಗೂ ಕೂಡ ಯಾವ ನಗರಸಭೆ ಸದಸ್ಯರ ಮೇಲೂ ಕೂಡ ವಿಶ್ವಾಸ ಇಲ್ಲ. ಪಕ್ಷದಿಂದ ಗೆದ್ದಿದ್ರು ಕೂಡ ಅವರು ಇವರು ವಿಶ್ವಾಸ ಗಳಿಸೋದ್ರಲ್ಲಿ ಪರಸ್ಪರ ಹಿಂದೆ
ಈಗ ಈಗ ನಗರಸಭೆ ಸದಸ್ಯರು ಅವರು ಶಾಸಕರಾಗೋದಕ್ಕಿಂತ ಮುಂಚೆ ಸದಸ್ಯರಾಗಿರೋರು, ಅವ್ರು ಆಮೇಲೆ ಬಂದಿರೋರು, ವ್ಯತ್ಯಾಸಗಳು ಇರ್ಬೋದು ಏನಾದರೂ ಕೂಡ. ನಮಗೆ ಇವರೇ ಮುಂಚೆ ಅಲ್ಲ, ನಮ್ಮ ಸದಸ್ಯರು
ಅಲ್ಲ, ಇವರೇ ಮುಂಚೆ, ಪ್ರತಿ ಸಲ ಇವರೇ ಮುಂಚೆ, ಆಮೇಲೆ ಅವ್ರು ಬರ್ತಾರೆ.
ನೀವು ನಮ್ಮನ್ನು ಅವಳ ಎಂಬ್ರಾಸಿಂಗ್ ಇದ್ರಾಗ ಹಾಕ್ಬಿಡ್ತೀರಿ ಅಷ್ಟೇ
ಇಲ್ಲ ಸರ್, ನಾವು ನೀವು ಸಿಕ್ಕಿದ್ದೇ ನಮಗೆ ಇಂಥ ಕ್ವಶನ್ಗಳು ನಾವು ಕೇಳಿ ಪ್ರಶ್ನೆ ಕೇಳಬೇಕು.
ಸರ್.
ಯಾಕಂದರೆ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋ ಕಾರ್ಯಕರ್ತರು ಇರ್ತಾರೆ. ಈಗ ನೋಡಿ, ಪಕ್ಷದಲ್ಲಿ ಮಂತ್ರಿಗಳ ಮಕ್ಕಳು ಮತ್ತು ಉಸ್ತುವಾರಿ ಸಚಿವರ ಮಕ್ಕಳು, ಎಮ್ ಎಲ್ ಎಗಳ ಮಕ್ಕಳು, ಈಗ ಒಂದು ಯೂತ್ ಐಕಾನಿಗೆ ಏನು ಒಂದು ರಾಹುಲ್ ಗಾಂಧಿಯವರು ಒಂದು ಒಂದೇ ಒಂದು ಪಕ್ಷ ಬೆಳಿಬೇಕು ಅಂತ ಏನೋ ಆಲೋಚನೆ ಇತ್ತು ಅದು.
ಸರ್, ರಾಹುಲ್ ರಾಹುಲ್ ಗಾಂಧಿಯವರು ಪಕ್ಷದಲ್ಲಿರ್ತಕ್ಕಂಥ ಯುವಕರು ಬೆಳಿಬೇಕು ಅಂತ ಯೂತ್ ಕಾಂಗ್ರೆಸ್ನ ಬೆಳೆಸ್ಬೇಕು, ಯೂತ್ ಕಾಂಗ್ರೆಸ್ ಚುನಾವಣೆ ಮುಖಾಂತರವಾಗಿ ಅವ್ರು ಬರಲಿ ಅಂತಾನೆ ಮಾಡಿರೋದು.
ಎಸ್, ಹೌದು.
ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಗೈಡ್ಲೈನ್ಸ್ನಲ್ಲಿ ಒಂದು ಹಾಕ್ಬಿಡ್ಬೇಕಾಗಿತ್ತು. ಗೈಡ್ಲೈನ್ಸ್ನಲ್ಲಿನೇ ಯಾರು ದೊಡ್ಡ ಲೀಡರ್ಗಳಿದ್ದೀರಿ, ನಿಮ್ಮ ಮಕ್ಕಳನ್ನ ನಿಲ್ಲಿಸ್ಬಾರ್ದು ಅಂತ ಹಾಕ್ಬಿಟ್ಟಿದ್ದು, ಇದು ಬರ್ತಾನೆ ಇದ್ದಿಲ್ಲ. ಇದು ಇದು ಅಂಡರ್ಸ್ಟುಡ್ ಇದು. ಯಾಕಂದರೆ ಪಕ್ಷದ ವೇದಿಕೆಯಲ್ಲಿ ಮುಖಂಡರುಗಳು ಹೇಳಿದ್ದಾರೆ, ಇದು ಕಾರ್ಯಕರ್ತರು.